ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ಗೂಳಿಪುರ ಗ್ರಾಮದಲ್ಲಿ ಮಲ್ಲನಮೂಲೆ ಶ್ರೀಗಳ ನಿಧನಕ್ಕೆ ಸಂತಾಪ ಹಾಗೂ ಶ್ರೀಗಳಿಗೆ ಪೂಜೆ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದ ಬಸವೇಶ್ವರ ದೇವಸ್ಥಾನ ಮುಂಭಾಗ ನಂಜನಗೂಡಿನ ಮಲ್ಲನಮೂಲೆ ಶ್ರೀಗಳ ನಿಧನಕ್ಕೆ ಗ್ರಾಮಸ್ಥರು, ಮುಖಂಡರು ಹಾಗೂ ಶ್ರೀ ಬಸವೇಶ್ವರ ಯುವಕರ ಸಂಘದ ಸದಸ್ಯರು ಮೂರನೇ ದಿನದ ಕಾರ್ಯ ಮಾಡಿ ಪೂಜೆ ಸಲ್ಲಿಸಿ ಸಂತಾಪ ಸೂಚಿಸಿದರು. ನಂಜನಗೂಡಿನ ಮಲ್ಲನಮೂಲೆ ಕ್ಷೇತ್ರದ ಮಠಾಧ್ಯಕ್ಷರಾದ ಶ್ರೀ ಚನ್ನಬಸವ ಸ್ವಾಮೀಜಿಗಳು ಲಿಂಗೈಕ್ಯವಾಗಿರುವುದು ಧಾರ್ಮಿಕ ದಾಸೋಹ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಶ್ರೀಗಳು ಹಾಕಿಕೊಟ್ಟ ದಾಸೋಹ ಕಾರ್ಯಕ್ರಮ ಶ್ರೀಗಳ ಆಸೆಯಂತೆ ಮತ್ತಷ್ಟು ಅಜರಾಮರವಾಗಿ ಮುಂದುವರೆಯಲಿ ಎಂದು ಮುಖಂಡ ಕುಮಾರ್ ತಿಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಜಡೆಸ್ವಾಮಿ ಮಾತನಾಡಿ, ಮಲ್ಲನಮೂಲೆ ಮಠ ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಯ ರೈತರ ಪ್ರೀತಿ ಹಾಗೂ ಭಕ್ತಿಪೂರ್ವಕ ಮಠವಾಗಿದೆ. ಹಾಗಾಗಿ ಪ್ರತಿಯೊಬ್ಬ ಶರಣ ಭಕ್ತರಿಗೆ ತುಂಬಲಾರದ ನಷ್ಟವಾಗಿದೆ ಎಂದರು. ನಂತರ ಯುವ ಮುಖಂಡ ಪ್ರಮೋದ್ ಮಾತನಾಡಿ, ದಾಸೋಹ ದಾನದ ಅಭಿಮಾನಿಗಳು ಶ್ರೀಗಳ ಪರಮ ಶಿಷ್ಯರಾಗಿದ್ದಾರೆ. ಸ್ವಾಮೀಜಿಗಳ ಸರಳತೆ ಮಲ್ಲನಮೂಲ ಕ್ಷೇತ್ರ ಎತ್ತರಕ್ಕೆ ಬೆಳೆಯಲು ಸಹಕಾರಿಯಾಗಿತ್ತು. ಗೂಳಿಪುರ ಗ್ರಾಮ ಹಾಗೂ ಮಲ್ಲನಮೂಲ ಶ್ರೀಗಳ ಒಡನಾಟ ಬಹಳ ಚೆನ್ನಾಗಿತ್ತು. ಶಿಕ್ಷಣ ಹಾಗೂ ಧಾರ್ಮಿಕ ಕ್ಷೇತ್ರದ ರೂವಾರಿಗಳು ನಮ್ಮ ಶ್ರೀಗಳು. ನಾನು ಸಹ ಗುರುಮಠದ ವಿದ್ಯಾರ್ಥಿ ಎಂದು ತಿಳಿಸಿ ಗ್ರಾಮಸ್ಥರ ಪರವಾಗಿ ಶ್ರೀಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ತಿಳಿಸಿದರು. ನಂತರ ಮಜ್ಜಿಗೆ, ಪಾನಕ ಹಾಗೂ ಪ್ರಸಾದವನ್ನು ಭಕ್ತರಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ಯುವಕರ ಸಂಘದ ಸದಸ್ಯರುಗಳು, ಮುಖಂಡರು, ಮಹಿಳೆಯರು ಹಾಗೂ ಗ್ರಾಮಸ್ಥರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವರದಿ ಕುಮಾರ ಎಸ್, ಚಾಮರಾಜನಗರ.
ಹಂಗೆ ದಂಡ್ ನೋಡ್ಕ ಹ್ಮ್ ಹ್ಮ್ ಹ್ಮ್.
ಮೈಕ್ ಕೊಡ ಗುರು ಅಧ್ಯಕ್ಷರು.
ಮೈಕೇಲ್ ಕೊಟ್ಟೆ.
ಮೈಕ್ ತಂದ್ರೆ ಬಿಡು ಗುರು,
ಇರಿ ಇರಿ ಇರಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಮಾತಾಡ್ತೀನಿ ಒಂದು ಐದು ನಿಮಿಷ ಮಾಡ್ತೀನಿ ಮಾಡ್ತೀನಿ.
ಶ್ರೀ ಗುರು ಕಂಬಳೀಶ್ವರಾಯ ನಮಃ. ಶ್ರೀ ಕ್ಷೇತ್ರ ಶ್ರೀ ಮಲ್ಲಮೂಲ್ಯ ಮಠಾಧ್ಯಕ್ಷರಾದ ಶ್ರೀ ನಿರಂಜನ ಪ್ರಣವ ಸ್ವರೂಪಿಗಳಾದಂಥ ಚನ್ನಬಸವ ಸ್ವಾಮಿಗಳವರು ಐದನೇ ಪೀಠಾಧ್ಯಕ್ಷರಾಗಿ ಮಲ್ಲಮೂಲ್ಯ ಮಠದಲ್ಲಿ ಅವರ ಒಂದು ಕಾರ್ಯ ಕೈಂಕರ್ಯಗಳನ್ನು ನಡೆಸಿಕೊಂಡು ಬರ್ತಾ ಇದ್ರು. ಸುಮಾರು ಒಂದು ಎಪ್ಪತ್ತು ವರ್ಷಗಳಿಂದ ಅಲ್ಲಿ ಮಲ್ಲಮೂಲ್ಯ ಮಠವನ್ನು ಇಂಪ್ರೂವ್ ಮಾಡಿ ಆ ಒಂದು ಕ್ಷೇತ್ರದಲ್ಲಿ ಸುದೀರ್ಘವಾದ ಸೇವೆ ಸಲ್ಲಿಸಿ ಆ ಒಂದು ಕ್ಷೇತ್ರನ ಬಹಳ ಹೆಸರುವಂತಾಗಿ ಮಾಡಿರೋಂಥ ಸ್ವಾಮೀಜಿಗಳು. ಅವರು ನಡೆದಾಡುವ ದೇವರು ಅಂತಂದ್ರೂ ಕೂಡ ತಪ್ಪಾಗಲ್ಲ.
ನಾವು ಅಲ್ಲೇ ಶಿಕ್ಷಣವನ್ನ ಪಡೆದು ಅಲ್ಲೇ ಒಂದು ವಸತಿ ಸೌಕರ್ಯವನ್ನು ಕೂಡ ಪಡೆದಿದ್ದೀವಿ. ಹಾಗೂ ಹಿರಿಯ ವಿದ್ಯಾರ್ಥಿಗಳು ಎಲ್ಲರೂ ಅಲ್ಲಿ ಬಹಳ ವಿದ್ಯಾರ್ಥಿಗಳು ಅಲ್ಲೇ ಒಂದು ವಸತಿಯನ್ನ ಪಡ್ಕೊಂಡಿದ್ದೀವಿ. ಆ, ನಮ್ಮ ಗುರುಗಳು ಏನಪ್ಪಾ ಅಂತಂತಂದ್ರೆ, ಯಾರೇ ಒಂದು ಭಕ್ತರು ಹೋದ ಅಂತಂದ್ರು ಅವ್ರಿಗೆ ಹಸ್ಕೊಂಡು ಯಾರೂ ಬರಬಾರ್ದು, ಬೇರೆ ಜಾತಿ ಆ ಜಾತಿ ಈ ಜಾತಿ ಅಂತಿಲ್ಲ. ಯಾವುದೇ ಸಮಯದಲ್ಲೂ ಹೋದ್ರೂ ಹಸಿದು ಬಂದವ್ರಿಗೆ ಅನ್ನ ಹಾಕದೆ ಅವರ ಕಾಯಕವಾಗಿತ್ತು. ಬೇರೆ ಎಲ್ಲೂ ಅವರು ಒಂದು ಸ್ಟೇಜ್ ಕಾರ್ಯಕ್ರಮ ಆಗಲಿ ಬೇರೆ ಕಾರ್ಯಕ್ರಮದಲ್ಲಿ ಅವರು ತೊಡಗಿಸ್ಕೊಂಡವರಲ್ಲ. ಅವ್ರ ಕಾಯಕ ಏನೇ ಇದ್ದಿದ್ರು ಅವ್ರು ಏನ್ ಮಾಡ್ಬೇಕು ಅಂತಂದ್ರೆ ಅಕ್ಷರ ಅನ್ನದಾಸೋಹ ಒಂದೇ ಅವರ ನಿತ್ಯ ಪ್ರ ದಿನರೂಢಿಯಾಗಿತ್ತು. ಯಾವುದೇ ಟೈಮಲ್ಲಿ ಭಕ್ತರು ಎಷ್ಟೇ ಸಂದ ಸಮಯ ಸಂದರ್ಭದಲ್ಲಿ ಬಂದ್ರು ಅವರು ಒಂದು ಅನ್ನದಾಸೋಹವನ್ನ ನಡ್ಕೊಂಡು ಬರ್ತಾ ಇದ್ರು. ಇವಾಗ ನಮ್ದು ಪ್ರತಿ ತಿಂಗಳು ಅಮಾವಾಸ್ಯೆ ಮತ್ತೆ ಜನವರಿ ಏಳು ಆರಾಧನೆ ಕಾರ್ಯಕ್ರಮ, ಕಾರ್ತಿಕ ಮಾಸದಲ್ಲಿ ಆರಾಧನೆ ಕಾರ್ಯಕ್ರಮ, ಈ ತರ ಎಲ್ಲಾನು ಮಾಡ್ಕೊ ಬರ್ತಿದ್ರು. ಹಂಗೆ ನಾವು ಹುಡುಗರುಗಳು ಏನಿದ್ವಿ ಅಲ್ಲಿ ಮಠದಲ್ಲಿ ಇದ್ದಂತ ವಿದ್ಯಾರ್ಥಿಗಳು ಅವ್ರಿಗೆ ಮಕ್ಕಳ ತರನೇ ಇದ್ವಿ, ಮಕ್ಕಳ ತರನೇ ಟ್ರೀಟ್ ಮಾಡ್ತಾ ಇದ್ರು ನಮ್ಮನ್ನ. ಯಾವುದೇ ಕಾರ್ಯಕ್ರಮದಲ್ಲಿ ನಾವೇನಾದ್ರು ಹೋಗ್ಬೇಕು ಬುದ್ಧಿ ಮನೆಗೆ ಹೋಗ್ಬೇಕು ಅಂದ್ರೆ ಏನಕ್ಕೆ ಮನೆಗೆ ಹೋಗ್ತೀರಾ, ನಾನು ಇಲ್ಲೇ ಮಾಡ್ತಲ್ಲ, ಏನ್ ಬೇಕು ನಿಮ್ಗೆ, ಏನೇ ತುಂಡು ಸಮಸ್ಯೆ ಇದ್ರು ಹಣಕಾಸು ವಿಚಾರದಲ್ಲಿ ಯಾವುದೇ ಒಂದು ವಿಚಾರದಲ್ಲೂ ಮನೆ ಮಕ್ಕಳ ತರನೇ ನಮ್ಮನ್ನ ಟ್ರೀಟ್ ಮಾಡಿದ್ದಾರೆ ಇದುವರೆಗೆ. ಈಗ ನಮ್ಮನ್ನ ಅವರು ಇಹಲೋಕ ತ್ಯಜಿಸಿದ್ರಿಂದ ನಮ್ಗೆ ಬಹಳ ದುಃಖ ಒಂದು ಸಮಯ ಆಗ್ತಿದೆ, ದುಃಖದ ಒಂದು ನೋವು ಉಂಟಾಗ್ತಾ ಇದೆ. ಆದ್ರಿಂದ ಹಂಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಅಂತ ಯಡಿಯೂರಪ್ಪನವರು, ಮಾಜಿ ನಮ್ಮ ಸಂಸದರಾದಂಥ ಯದುವೀರ್ ಅವರು, ಹಾಗೆ ಎಸ್ ಸಿ ಮಹದೇವಪ್ಪನವರು ಎಲ್ಲರೂ ಕೂಡ ಒಂದು ಗಣ್ಯಾತಿ ಗಣ್ಯಗಳು ಅಪಾರವಾದ ಭಕ್ತ ಸಂದರ್ಭದಲ್ಲಿ ದಿನಾಂಕ ಹತ್ತು ಹನ್ನೊಂದನೇ ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರದಂದು ಎಲ್ಲರೂ ಬಂದು ಅವರ ಒಂದು ಅಂತಿಮ ದರ್ಶನದಲ್ಲಿ ನೆರವೇರಿ ಅವ್ರಿಗೆ ಅಂತಿಮವಾದಂಥ ಬೀಳ್ಕೊಡುಗೆಯನ್ನ ಯಶಸ್ವಿಯಾಗಿ ಭಕ್ತರಿಂದ ನೆರವೇರಿಸ್ಕೊಟ್ಟಿದೆ. ಹಂಗೆ ನಮ್ಮ ಈ ಗುಳಿಪುರ ಗ್ರಾಮದಲ್ಲಿ ನಮ್ಮ ಗುಳಿಪುರ ಗ್ರಾಮಕ್ಕೂ ಅವ್ರಿಗೂ ಅವಿನಾಭಾವ ಸಂಬಂಧ ಇತ್ತು. ಹಲವಾರು ವರ್ಷಗಳಿಂದ ನಮ್ಮ ಗುಳಿಪುರ ಗ್ರಾಮ ಅಂತಂದ್ರೆ ಯಾರೇ ಹೋಗ್ಲಿ, ಅವ್ರು ಯಾರೇ ಯಾವುದೇ ಮೂಲೆಯಲ್ಲಿದ್ದು ಎಲ್ಲೇ ಹೋಗಿ ಗುಳಿಪುರ ಅಂತಂತಂದ್ರೆ ಅಪಾರವಾದಂತ ಒಂದು ಭಕ್ತಿ ನಮ್ಮ ಗುರುಗಳಿಗೆ ಪ್ರೀತಿ ಮನೋಭಾವ ಜಾಸ್ತಿ ಇತ್ತು. ಗುಳಿಪುರ ಅಂತಂದ್ರೆ ಯಾವುದೇ ಆದ್ರೂ ನಮ್ಗೆ ಏನೇ ಆದ್ರೂ ನಾವ್ ಹೇಳಿದ ತಕ್ಷಣ ಅವ್ರು ಮಾಡ್ತಾರೆ ಅನ್ನೋ ಒಂದು ಪ್ರೀತಿ ಮನೋಭಾವ ಅವರಲ್ಲಿ ಬಹಳ ಅಚ್ಚುಮೆಚ್ಚಾಗಿ ನಮ್ಗೆ ತೊಡಗಿಸ್ಕೊಂಡಿದ್ರು. ನಾವು ಅದೇ ರೀತಿ ಗ್ರಾಮಸ್ಥರು ಅವ್ರ ಜೊತೆ ಒಡನಾಟ ಇರೋದ್ರಿಂದ ಯಾರೇ ಒಂದು ಭಕ್ತರೊಂದವ್ರು ಹೋದ್ರು ಅವರು ನಮ್ ಜೊತೆ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಏನೇ ಮಾಡ್ಬೇಕಾದ್ರೂ ಏನೇ ಆದ್ರೂ ನಮ್ಗೆ ಅವರು ಮಾರ್ಗದರ್ಶನ ತೋರಿಸ್ತಾ ಇದ್ರು. ಅದೇ ರೀತಿ ಈಗ ನಮ್ಮ ಈ ಕಿರಿಯ ಪೀಠಾಧ್ಯಕ್ಷರಾದಂಥ ಇಮ್ಮಡಿ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಮೆಲ್ಲಳ್ಳಿ ಗ್ರಾಮದವರು ಈಗ ಆರನೇ ಪೀಠಾಧ್ಯಕ್ಷರಾಗಿ ನಮ್ಮ ಮಲ್ಲಮೂಲೆ ಮಠದ ನೂತನ ಕಾರ್ಯದರ್ಶಿ ಪೀಠಾಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಇದೇ ನಮ್ಮ ಭಕ್ತರಿಂದ ಅವ್ರಿಗೂ ಇದೇ ರೀತಿ ಒಡನಾಟ ಕೊಟ್ಟು ಅವ್ರ ಜೊತೆನೂ ಕೈ ಜೋಡಿಸಿ ಈ ಒಂದು ಕ್ಷೇತ್ರವನ್ನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಕನಸು ಏನಿತ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಅನ್ನದಾಸೋಹ ನಿಲ್ಬಾರ್ದು ಅನ್ನೋದೇ ಅವರ ಒಂದು ಕನಸಾಗಿತ್ತು. ಅದೇ ರೀತಿ ಲಾಸ್ಟ್ ಅವರು ಇಹಲೋಕ ತ್ಯಜಿಸ್ಬೇಕಾದ್ರೂ ಒಂದು ವಿಡಿಯೋ ಕಾಲ್ ಮುಖಾಂತರನೂ ಎಲ್ಲರ ಜೊತೆನೂ ಮಾತಾಡಿ ವಿಡಿಯೋ ಕಾಲಲ್ಲಿ ನಂಗೆ ಭಕ್ತಾದಿಗಳನ್ನ ತೋರಿಸು, ಜನ ಬಂದಿದಾರ, ಊಟ ಮಾಡಿದಾರ, ಪ್ರಸಾದ ಆಯ್ತಾ ಅಂತ ಅಂದ್ಬಿಟ್ಟು ಲಾಸ್ಟ್ ಅಲ್ಲಿ ಪ್ರಸಾದ ಆಗುವಂತ ಒಂದು ಕಾರ್ಯಕ್ರಮದ ವಿಡಿಯೋ ತುಣುಕನ್ನ ನೋಡಿ ಅವರು ಕಣ್ಮುಚ್ಚಿ ಒಂದು ನಮ್ಗೆ ಅಸಾಧ್ಯವಾದಂತ ಒಂದು ಮರೆಯಲಾಗದಂತ ಸಮ್ಮತಿ ಸೂಚಿಸಿದ್ದಾರೆ. ಅದರಿಂದ ಈ ಮೂಲಕ ಅವ್ರಿಗೆ ಭಗವಂತ ಎಲ್ಲಾ ರೀತಿಯೂ ಶ್ರದ್ಧಾಂಜಲಿ ತೋರಿಸ್ಲಿ ಅಂತ ಅಂದ್ಬಿಟ್ಟು ಕೇಳ್ತಾನೆ.
ಶ್ರೀ ನಿರಂಜನ ಪ್ರಣವ ಸ್ವರೂಪಿಗಳಾದ ಮಲ್ಲನಮೂಲೆ ಮಠಾಧ್ಯಕ್ಷರಾದ ಚನ್ನಬಸವ ಸ್ವಾಮಿಗಳು ದಿನಾಂಕ ಹತ್ತು ಹನ್ನೊಂದು ಇಪ್ಪತ್ತೈದರಂದು ಲಿಂಗೈಕ್ಯರಾಗಿದ್ದಾರೆ. ಅಪಾರ ಭಕ್ತರಿಂದ ಗೂಳಿಪುರ ಗ್ರಾಮದಲ್ಲಿ ಅವರ ಮೂರನೇ ದಿನ ಅಂದರೆ ಅವರ ಸ್ಮರಣಾರ್ಥವಾಗಿ ಇಲ್ಲಿ ಆ, ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಅವರು ಸಕಲ ಭಕ್ತರಿಗೂ ಅವರ ಆಶೀರ್ವಾದ ದೊರಕಬೇಕೆಂದು ಈ ಕಾರ್ಯದಲ್ಲಿ ಎಲ್ಲರೂ ಸಹಕರಿಸಿ ಅವರ ಕೃಪೆಗೆ ಪಾತ್ರ ಆಗಬೇಕು ಅಂತ ನಾನು ಈ ಗ್ರಾಮಸ್ಥರ ಎಲ್ಲ ಭಕ್ತರ ವೃಂದದವರಲ್ಲಿ ಕೇಳಿಕೊಳ್ತೇನೆ.
ಈ ದಿನ ಹತ್ತು ಹನ್ನೊಂದು ಎರಡು ಸಾವಿರದ ಐದನೇ ದಿನಾಂಕದಂದು ನಿರಂಜನ ಪ್ರಣವ ಸ್ವರೂಪ ಶ್ರೀ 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 ಮಲ್ಲನಮೂಲೆ ಮಠಾಧ್ಯಕ್ಷರಾದ ಚನ್ನಬಸವ ಸ್ವಾಮಿಗಳವರು ನಮ್ಮ ಇಹಲೋಕವನ್ನು ತ್ಯಜಿಸಿ ಕೈಲಾಸವನ್ನು ಸೇರಿ ಸ್ವರ್ಗಾರೋಹಣ ಆಗಿದ್ದಾರೆ. ಅದರ ಕಾರ್ಯನಿಮಿತ್ತ ಗೂಳಿಪುರ ಗ್ರಾಮದ ನಮ್ಮ ವೀರಶೈವ ಸಮಾಜದವರು ಈ ದಿನ ಮೂರು ದಿನದ ಕಾರ್ಯ ಅಂದರೆ ಹಾಲು ತುಪ್ಪವನ್ನು ಅವರ ಶರಣಾರ್ಥವಾಗಿ ಏರ್ಪಡಿಸಲಾಗಿದೆ. ಈಗ ಅವರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಎಲ್ಲ ಸಮಾಜದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀವಿ. ಯಾಕಂದರೆ ನಮ್ಮೂರಿಗೆ ಅವರು ಚಿರಪರಿಚಿತರಾಗಿದ್ದರು. ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಗೂಳಿಪುರ ಗ್ರಾಮಕ್ಕೆ ಅವರು ಈ ಗ್ರಾಮದವರಂಗೆ ಇದ್ದರು. ಎಲ್ಲ ಇಲ್ಲಿರ್ತಕ್ಕಂಥ ಶರಣರೆಲ್ಲ ಅವ್ರಿಗೆ ಶಿಷ್ಯರಾಗಿದ್ದಾರೆ. ಆದ್ದರಿಂದ ನಾವು ಈ ಮೂರು ದಿವಸ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕಂತ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಶರಣ ಶರಣಾರಿ ಶರಣರಿಗೆ ನಮಸ್ಕರಿಸ್ತೇನೆ.